ಮಂಡೇ ಮಾಡಿಲ್ಲ ಸ್ನೇಹಿತರೆ, ಇದು ಸಂಡೇದು ವ್ಲಾಗು. ಶನಿವಾರ ನೈಟ್ ನೆನೆ ಹಾಕಿದ್ದೀನಿ, ಸಂಡೇ ತಿಂದಿದ್ದಾರೆ. ಸಂಡೇ ನೋಡ್ರಿ ಈ ಥರ ಆಗಿದ್ದಾವೆ. ಬೆಳ ಬೆಳಗ್ಗೆ ತಿನ್ಬೇಕಂತಂದರೆ ಮಕ್ಕಳು ಕೂಡ ಯಜಮಾನ್ರು ಕೂಡ ತಿಂತಾ ಇದ್ದಾರೆ ನೋಡ್ರಿ. ಇದು ಏನು ತೋರಿಸ್ತಾ ಇದ್ದೀನಲ್ಲ, ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಇವತ್ತು ಮಾಡ್ತಾಯಿದ್ದೀನಿ ನೋಡ್ರಿ ಸಂಡೇದು ವ್ಲಾಗು. ಏನೋ ಅನ್ಕೋಬೇಡಿ ಸ್ನೇಹಿತರೆ, ನಬ್ಬಿ ನಡ್ಬಾರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ನೋಡಿರಿ. ಇವಾಗ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ ಈ ಟೈಪ್ ಉಬ್ಬಿ ಬಂದಿದ್ದಾವೆ ನೋಡಿರಿ. ಇವಾಗ ಮಕ್ಕಳು ಮತ್ತು ಯಜಮಾನ್ರು ತಿನ್ ತಿಂತಾರೆ ಇವಾಗ ಇಬ್ಬರು.
ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನೋಡ್ರಿ, ಹತ್ತುವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬ್ಲಾಗು. ಇವತ್ತು ಲೇಟ್ ಆಗಿ ಎದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ವಿ ನೋಡ್ರಿ. ಇವತ್ತು ಸಂಡೇ ಬ್ಲಾಗ್ ಯಾವ ಥರ ಇತ್ತೆ ಇರುತ್ತೆ ನೋಡೋಣ ಬನ್ನಿ. ಮತ್ತು ಚಿಕನ್ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ, ಬನ್ನಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಇವಾಗ ಚಾಯ್ ಕುಡಿತಾ ಇದ್ದೀನಿ ನೋಡ್ರಿ, ನಿಮ್ಗೆ ಕಾಣಿಸ್ತಿರ್ಬೋದು. ಜಸ್ಟ್ ಇವಾಗಲೇ ಚಾಯ್ ಆಯಿತು.
ನೋಡಿ ಸ್ನೇಹಿತರೆ, ಇವಾಗ ಇವಾಗ ಜಸ್ಟ್ ಚಾಯ್ ಎದ್ಕೊಂಡ್ಬಿಟ್ಟಿವಿ. ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ಸಂಡೇ, ಇವತ್ತು ಲೇಟಾಗಿ ಎದ್ವಿ. ಇವತ್ತು ಲೇಟಾಗಿ ಎದ್ಬಿಟ್ಟು ವ್ಲಾಗು ಎಲ್ಲ ಸ್ನಾನ ಅದು ಮುಗಿಸ್ಬಿಟ್ಟು ಚಾಯ್ ಅದು ಕುಡಿದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ಪ್ಲೀಸ್ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಹೊಸದಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಚರಿಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಜಸ್ಟ್ ಇವಾಗಲೇ ಸ್ನಾನ ಮುಗಿಸ್ಬಿಟ್ಟು ಸ್ನಾನ ಆಯ್ತು ಇವಾಗ ನೋಡ್ರಿ.
ನೋಡಿ ಸ್ನೇಹಿತರೆ, ಇವಾಗ ಇವತ್ತು ನೀರಿಂದ ಟೆನ್ಷನಿಂದ ಚಿಕನ್ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಸ್ನೇಹಿತರೆ, ನನ್ನಿಂದ ತಪ್ಪಾಗಿದೆ, ಕ್ಷಮೆ ಇರಲಿ. ನೀರಿನ ಪ್ರಾಬ್ಲಮ್ ಭಾಳ ನಡ್ಲತ್ತ ಸ್ನೇಹಿತರೆ. ನಾನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಅದು ಆಗಿಲ್ಲ. ಕರೆಕ್ಟ್ ಟೈಮಿಗೆ ನೀರು ಫಿಲ್ಟರ್ ನೀರು ಬಂದು ಅದ್ರ ಸಲುವಾಗಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನನ್ನ ಕಡೆಯಿಂದ ಕ್ಷಮೆ ಇರಲಿ ಸ್ನೇಹಿತರೆ, ಪ್ಲೀಸ್ ಏನು ಅನ್ಕೋಬೇಡ್ರಿ. ನೋಡಿರಿ ರೈಸ್ ಮತ್ತು ಜೋಳದ ರೊಟ್ಟಿ ಚಿಕನ್ ನೋಡಿರಿ ಈ ಥರ ಮಾಡಿದ್ದೀನಿ. ಸಾರಿ, ರೈಸ್ ಈ ಥರ ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರಲ್ಲ ಇವಾಗ ಜೋಳದ ರೊಟ್ಟಿ ಒಂದು ಆರರಿಂದ ಏಳು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನೋಡಿರಿ ಚಿಕನ್ ಸಾಂಬಾರು ಯಾವ ಥರ ಮಾಡಿದ್ದೀನಿ ಅಂತ. ಸಾರಿ ಸ್ನೇಹಿತರೆ, ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನೀರು ಮತ್ತೆ ಎರಡು ದಿವ್ಸ ಬಾದ್ ಬರ್ತವೆ, ಅದ್ರ ಸಲುವಾಗಿ.
ನೋಡಿರಿ, ಇಷ್ಟು ಟೈಪ್ ಮಾಡ್ಕೊಂಡಿದ್ದೀನಿ. ಒಂದು ಸಾಂಬಾರು ಸಾಂಬಾರು ಸೇಮ್ ಸಾಂಬಾರು ಯಾವ ಥರ ಇರುತ್ತೆಲ್ಲ ಅದೇ ಥರ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಮಕ್ಕಳು ಎರಡು ಟೈಮಾರ ಆಗಲಿ ಅಂತಂದು. ಒಂದು ನೋಡಿರಿ, ಈ ಥರ ಸಾಂಬಾರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಮತ್ತು ಧನಿಯಾ ಪೌಡರು ಭಾಳ ಅಂದರೆ ಸಾಂಬಾರು ಅಂದರೆ ಹೇಳಕ್ಕೆ ಶೇರ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಗೊತ್ತಾಗ್ತಿತ್ತು. ಆದರೆ ಶೇರ್ ಮಾಡ್ಕೊಂಡಿಲ್ಲ. ಇನ್ನೊಂದು ಸರ್ತಿ ಮಾಡೋ ಹೊತ್ತಿಗೆ ಮತ್ತೆ ಶೇರ್ ಮಾಡ್ತೀನಿ ಸ್ನೇಹಿತರೆ, ಸಾರಿ. ಇವಾಗ ನೀರು ಹಿಡ್ದೀನಲ್ಲ, ನೀರು ಬಂದಿದ್ದೀವಲ್ಲ, ಅದ್ರ ಟೆನ್ಷನಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಸ್ನೇಹಿತರೆ. ಇವಾಗ ನೋಡಿರಿ, ನಮ್ಮ ಕ್ಯಾಟು ಇಲ್ಲೇ ಕೂತ್ಕೊಂಡು ಬಿಟ್ಟಿದೆ. ಅದಕ್ಕೆ ಸ್ಮೆಲ್ ಬಂದದ, ಅದು ಈಗ ಊಟಕ್ಕೂ ಊಟ ಮಾಡ್ತಾರೋರು ಅಂದ್ಕೊಂಡು ಇಲ್ಲೇ ಕೂತ್ಕೊಂಡು ಬಿಟ್ಟದ ನೋಡಿರಿ. ನೋಡಿರಿ, ನನ್ನ ಕೈ ಸ್ಮೆಲ್ ಎಷ್ಟು ಚಂದ ನೋಡ್ತಾ ಇದ್ವು ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ಅಡುಗೆ ಮಾಡಿಬಿಟ್ಟು ನೀರು ಬಂದ್ವಲ್ಲ, ಅಷ್ಟು ಮಾಡು ಪೈಪ್ ಕೂಡ ನಾನು ಮಡಚಿಟ್ಟಿಲ್ಲ ನೋಡಿರಿ, ಹಾಗೆ ಇಟ್ಟಿದ್ದೀನಿ. ನೀರಾದ್ರೆ ಸರಿ ಹೋಗಿ ಇಲ್ಲೇ ಮೇಲಿನ ಮೇಲೆ ಆದರೆ ಪರವಾಗಿಲ್ಲ ಸ್ನೇಹಿತರೆ, ಕೆಳಗಡೆಯಿಂದ ಹೋಗಿ ತರಬೇಕು. ಅದ್ರ ಸಲುವಾಗಿ ಮಾಡೋಕ್ಕಾಗಿಲ್ಲ. ಕೆಳಗಡೆ ಅಂದರೆ ಅಲ್ಲಿ ಗೌರ್ಮೆಂಟ್ ನಳ್ಳಿಂದ ತರಬೇಕು ಸ್ವಲ್ಪ. ನೋಡಿರಿ, ಬಟ್ಟೆದು ನೀರದು ತುಂಬಿಟ್ಟು ಬಟ್ಟೆದು ಒಗೆದ್ಬಿಟ್ಟೆ. ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ ನಾನು ಎಲ್ಲಿಂದ ತರಬೇಕಂತ ನೋಡಿರಿ. ನೋಡಿರಿ, ಜೂಮ್ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲಿಂದ ಯಾವ ಥರ ಮೆಟ್ಲಿ ಅವ ಅಂತ ನಿಮಗೆ ಗೊತ್ತಲ್ಲ ನೋಡಿರಿ. ಇಲ್ಲಿಂದ ತರಬೇಕು ಮೇಲ್ಗಡೆ. ನೋಡಿರಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎರಡು ದಿವ್ಸ ಬಾದ್ ಬರ್ತದೆ ಸ್ನೇಹಿತರೆ, ಮತ್ತೆ ಬರೋಲ್ಲ ಫಿಲ್ಟರ್ ನೀರು. ಬೋರ್ ನೀರು ಕೂಡ ಜಾಸ್ತಿ ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದಾವೆ. ಅದ್ರ ಸಲುವಾಗಿ ಇಷ್ಟು ಪರೇಶಾನ್ ಆಗ್ತಾ ಇದೆ ನೋಡಿರಿ. ನೋಡಿರಿ, ಅಲ್ಲಿಂದ ಇಲ್ಲಿ ರೂಮ್ವರೆಗೂ ತರ್ ತರಬೇಕು. ಇವಾಗ ಇಷ್ಟು ತಂದಾದಮೇಲೆ ನೋಡಿರಿ, ಮಕ್ಕಳಿಗೆ ಊಟ ಕೊಡ್ತಾಯಿದ್ದೀನಿ ನೋಡಿರಿ. ಅವರು ಕೂಡ ಹಸಿವು ಅಂತ ಇದ್ದರು. ನನ್ನ ನೀರಿಂದು ಟೆನ್ಷನಲ್ಲಿ ಊಟ ಕೂಡ ಲೇಟಾಗಿ ಮಾಡ್ತಾಯಿದ್ದೀವಿ ನೋಡಿರಿ. ಇವತ್ತು ಊಟ ಮಾಡೋ ಹೊತ್ತಿಗೆ ಟೈಮ್ ಆಗಿತ್ತು ಸ್ನೇಹಿತರೆ, ಹನ್ನೆರಡೂವರೆ ಆಗಿತ್ತು, ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಇವಾಗ ಊಟ ಮಾಡ್ತಾಯಿದ್ದಾರೆ ಅವರು. ಅವರಿಗೆ ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಚಿಕನ್ ಸಾಂಬಾರು ಮಾಡಿದ್ರೆ ಇಷ್ಟ ಸ್ನೇಹಿತರೆ. ಫಸ್ಟ್ ಮೊದಲಿಗೆ ಅವರಿಗೆ ಕೊಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ನಮ್ಮ ಕ್ಯಾಟ್ ಕೂಡ ಅಲ್ಲೇ ತಿರುಗ್ತಾ ಇದೆ ನೋಡಿರಿ. ಇವ್ರಿಗೆ ಇವ್ರಿಗೆ ಕೊಟ್ಟಾದಮೇಲೆ ಇವಾಗ ಅದಕ್ಕೆ ಕೂಡ ಒಂದು ಪೀಸ್ ಕೊಡಬೇಕು. ಒಂದು ಪೀಸ್ ಹೆಂಗೆ ಜಾಸ್ತಿನೇ ತಿಂತದೆ ಅದು ನೋಡಿರಿ. ಇವಾಗ ಅವರು ಊಟ ತೊಗೊಂಡ್ರು. ಇವಾಗ ನಾನಿನ್ನು ಅದು ಪೈಂಪ್ ಅದೇನು ಇಕ್ಕಿದನಲ್ಲ ಅದು ಮಡಚಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಬೇಕು ನೋಡ್ರಿ.
ಬೇಕು ನಿನಗೆ ಬಿ ತಿಂಬಟ್ಟಿಗ
ಅದು ಒಳ್ತಾ ಇದೆ ನೋಡಿರಿ.
ಚಿಲ್ಕಿ ಬೇಕು ನಿನಗೆ ಬಿ. ಹಾಂ, ತಿಂಬಟ್ಟಿ ನಿಂದ್ರ.
ನೋಡ್ರಿ, ಅದಕ್ಕೆ ಹಸಿವು ಜಾಸ್ತಿ ಆಗಿದೆ, ಅದ್ರ ಸಲುವಾಗಿ ಅಳ್ತಾ ಇದೆ ನೋಡ್ರಿ. ಇವಾಗ ಗರಂ ಇತ್ತು, ಅದು ತಿಲ್ಲಕ್ಕಾಗಿಲ್ಲ. ನಾನೇ ಈ ಥರ ನೋಡ್ರಿ ನೋಡ್ರಿ ನನ್ನ ಕೈ ನೋ ನೋಡ್ತಾ ಇದ್ದೆ ನೋಡ್ರಿ, ಒಂದು ಸ್ವಲ್ಪ ಈ ಥರ ಬಿಚ್ಚಿ ಕೊಡು ಅಂತ ಯಾವ ಥರ ಸಣ್ಣ ಮಕ್ಕಳು ಕೇಳ್ತಾ ಇದಾರೆ ಅದೇ ಥರ ಅಂತ ಇದೆ ನೋಡ್ರಿ ಅದು. ಇವಾಗ ನೋಡ್ರಿ ಕೈ ಯಾವ ಥರ ಹೊಡಿತಾ ಇದೆ ನೋಡ್ರಿ, ಕೊಡು ಜಲ್ದಿ ಅಂತ. ನಾವು ಸಲ್ವಿದೇವ ಅದ್ರ ಭಾಷೆ ನಮಗೆ ಅರ್ಥ ಆಯ್ತದ ಸ್ನೇಹಿತರೆ, ಇದೇನು ಹೇಳ್ತಾಳ ಅನ್ಕೋಬೇಡ್ರಿ. ಇನ್ನೊಂದು ಅದು ಬ್ಲ್ಯಾಕ್ ಕ್ಯಾಟ್ ಎಲ್ಲಿ ಹೋಗ್ಯದ ಗೊತ್ತಿಲ್ಲ ಸ್ನೇಹಿತರೆ. ಇವಾಗ ಜಸ್ಟ್ ಇವಾಗ ಒಂದು ಅರ್ಧ ಗಂಟೆ ಮುಂಚೆನೇ ಹೋಗ್ಯದ. ಇವಾಗ ಬ ಬರ್ಸ್ ಬಂದ್ರೆ ಬರ್ಬೋದು ಅದು ಇವಾಗ. ಮೂಕ ಪ್ರಾಣಿಗೆ ಏನಾದರೂ ಊಟ ಕೊಟ್ಟರೆ ಸಲುದ್ರೆ ಏನು ಪ್ರಾಬ್ಲಮ್ ಆಗೋಲ್ಲ ಸ್ನೇಹಿತರೆ. ಕೆಲವೊಬ್ರು ಅಂತಾರೆ ಮನೆಯಲ್ಲೇ ಇಷ್ಟೇ ಮನೆಯಲ್ಲಿ ಯಾವ ಥರ ಸಲ್ತೀರ ಹಾಗೆ ಹೀಗೆ, ಮನ್ಸು ಮಾಡಿದ್ರೆ ಏನಾದರೂ ಆಗುತ್ತೆ ಸ್ನೇಹಿತರೆ. ನೋಡ್ರಿ ಇವಾಗ ಯಾಗ ಅವರು ಊಟ ಕೊಟ್ಟಿದ್ದೀನಲ್ಲ, ಇವಾಗ ನಾನು ಗ್ಯಾಸ್ ಕಟ್ಟೆ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನೋಡ್ರಿ ಯಾವ ಥರ ಆಗಿದೆ. ರೊಟ್ಟಿ ಮಾಡಿದ್ದೀನಲ್ಲ ನೋಡ್ರಿ ಯಾವ ಥರ ಆಗಿದೆ. ಇಷ್ಟೆಲ್ಲ ಕ್ಲೀನ್ ಅದು ಮಾಡಿಬಿಟ್ಟು ಹೊರಗಡೆ ಪೈಂಪ್ ಇದೆಯಲ್ಲ ಅದು ಮಡಚಿಬಿಟ್ಟು ಎಲ್ಲ ನಾ ನೀರದು ಹಿಡ್ದಿನಲ್ಲ ಹೊರಗಡೆ ತೊಳೆದಿಲ್ಲೇನೋ ಅದೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಊಟ ಮಾಡ್ತೀನಿ ಇವಾಗ. ನೋಡ್ರಿ ಕಾಣಿಸ್ತಿರ್ಬೋದು ನಿಮಗೆ ಗ್ಯಾಸ್ ಕಟ್ಟೆ ತೊಳೆ ನೋಡ್ರಿ ಈ ಥರ ಕ್ಲೀನಾಗಿದೆ ನೋಡ್ರಿ. ನಾ ಕ್ಲೀನ್ ಅಂದರೆ ಫೋನ್ ಕೆಳಗಡೆ ಇಟ್ಟು ಕ್ಲೀನ್ ಮಾಡ್ತೀನಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಇಟ್ಕೊಂಡಿದ್ದೀನಿ ಅದು ಒಲೆ. ನೋಡ್ರಿ ಇವಾಗ ಕ್ಲೀನ್ ಮಾಡಿಕೊಂಡೆ. ಮನೇಲಿ ಕ್ಯಾಟ್ ಇದ್ದರೆ ಹಾಗಾಗುತ್ತೆ ಹೀಗಾಗುತ್ತೆ, ನನಗೆ ಅವೆಲ್ಲ ಏನು ಭಯ ಇಲ್ಲ ಸ್ನೇಹಿತರೆ. ಏನಕ್ಕಂದರೆ ಮೂಕ ಪ್ರಾಣಿ ಅವು, ಮಾತು ಬರೋಲ್ಲ ಪ್ರಾಣಿ, ಅವಕ್ಕೂ ಕೊಟ್ಟರೆ ಏನು ಕಮ್ಮಿ ಆಗಲ್ಲ. ನಂದು ನೋಡ್ರಿ ನಾನಷ್ಟು ಪಾಲಿಸಿ ನೋಡ್ರಿ ಅಷ್ಟರಲ್ಲಿ ಬಂದು ಕೂತ್ಕೊಂಡು ಬಿಡ್ತು ಬ್ಲ್ಯಾಕ್ ಕ್ಯಾಟು. ನೋಡ್ರಿ ನಾನು ಕ್ಯಾಮ್ರಾ ಹಿಡಿದ್ರೆ ಅದು ಮ್ಯಾಕ ಹಾರಿ ಆಗ್ತಾಯಿದ್ರೆ ನಂದು ಕೈ ಸ್ಮೆಲ್ ನೋಡ್ತಾ ಇದೆ ನೋಡ್ರಿ. ಅದು ಕೂಡ ಹಸಿವಾಗಿವೆ ಸ್ನೇಹಿತರೆ, ಅದು ಕೂಡ ಪೀಸ್ ಈ ಥರ ಬಿಚ್ಚಿ ಬಿಚ್ಚಿ ಕೊಟ್ಬಿಟ್ಟೆ. ಎರಡು ತಿಂತವೆ ಇವಾಗ. ನಮ್ಮ ಮಾತು ಭಾಳ ಅರ್ಥ ಆಯ್ತು ಸ್ನೇಹಿತರೆ. ಇವಾಗ ಮಾರ್ಕೆಟ್ಗೆ ಹೋಗ್ಬೇಕು, ಇವಾಗ ಮಾರ್ಕೆಟ್ಲಿಂದ ಬಂದಾದ ನೋಡ್ರಿ. ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ತಂದೀನಿ ಸ್ನೇಹಿತರೆ, ಕ್ಲಿಪ್ ಇರಲಿಲ್ಲ. ಇವಾಗ ಗಾಳಿ ಧೂಳಿ ಹೆಚ್ಚಿಗೆ ಬಿಡ್ತಾಯಿಲ್ಲ, ಅದ್ರ ಸಲುವಾಗಿ ಕ್ಲಿಪ್ ತಂದ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಅಂತ ಅಂದ್ಕೊಂಡಿಲ್ಲ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ತಂದ್ಕೊಂಡಿದ್ದೀನಿ.
ನೋಡಿರಿ, ಒಂದು ಕೆ ಜಿ ಟೊಮೊಟೊ ಎಲ್ಲ ತಂದಿಟ್ಕೊಂಡಿದ್ದೀನಲ್ಲ, ಇವಾಗ ಅಷ್ಟೆಲ್ಲ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಇವಾಗ ಮಳೆ ಸ್ವಲ್ಪ ಸ್ವಲ್ಪ ಮಳೆ ಬೀಳ್ತಾ ಇದ್ದದಲ್ಲ ಸ್ನೇಹಿತರೆ, ಅಷ್ಟೇನು ಫ್ರೆಶ್ ಇರಲ್ಲ. ಅದ್ರ ಸಲುವಾಗಿ ನಾನು ನಾನೆಲ್ಲ ಕ್ಲೀನ್ ಮಾಡ್ಕೊಬೆ ಮಾಡಿಟ್ಟು ಫ್ರಿಜ್ನಲ್ಲಿ ಇಡ್ತೀನಿ. ನೋಡಿರಿ, ಸ್ವಲ್ಪ ಸ್ವಲ್ಪ ತಂದೀನಿ, ಜಾಸ್ತಿ ಅನ್ಕೊಂಡು ತಂದ್ಕೊಂಡಿಲ್ಲ. ಒಂದು ವಾರದಲ್ಲಿ ಒಂದು ನಾಲ್ಕು ದಿವಸ ಆಗ್ಬೋದು ಸ್ನೇಹಿತರೆ, ಅಷ್ಟೇ ಅಷ್ಟೇ ತಂದ್ಕೊಂಡಿದ್ನಿ. ಬೆಂಡೆಕಾಯಿ ಹಾಫ್ ಕೆ ಜಿ. ಕೆಲವೊಬ್ರು ಅಂತಾರೆ ಇದೆಲ್ಲ ಏನು ಹೇಳ್ಕೊಳ್ಳೋದು ಅಂತ. ಅಲ್ಲಿ ವ್ಲಾಗ್ ಅಂದರೆ ಎಲ್ಲ ಹೇಳ್ಕೊ ಹೇಳ್ಕೊಂಡ್ರೆ ಚಂದ ಅನಿಸ್ತದೆ ಸ್ನೇಹಿತರೆ. ಅಲ್ಲಿ ವ್ಲಾಗ್ ಅಂದ್ರೆ ಒಣ ಅದು ಇದು ಅಂಥದ್ದು ಇಂಥದ್ದೇನು ಹೇಳ್ಕೊಡೋದು, ಅದು ಎಲ್ಲ ಶೇರ್ ಮಾಡ್ಕೋಬೇಕಂತ ನನ್ನ ಪಾಲಿಸಿ. ಇವಾಗ ನೋಡಿರಿ, ಸ್ವಲ್ಪ ಮೆಣಸಿ ಹಸಿ ಮೆಣಸಿನ್ಕಾಯಿ ಅಷ್ಟು ಚೆನ್ನಾಗಿ ಸಿಕ್ಕಿಲ್ಲ, ಲಾ ಸ್ವಲ್ಪ ಲೇಟಾಗಿ ಹೋಗಿದ್ದೀನಲ್ಲ, ಅದ್ರ ಸಲುವಾಗಿ ಎಲ್ಲ ಅಂದರೆ ಖರಾಬಿ ಏನೇನವ ಅವೆಲ್ಲ ಕ್ಲೀನ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಕ್ಲೀ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು ನೋಡಿರಿ, ಎಷ್ಟು ಖರಾಬ್ ಬಂದಿದ್ದಾವೆ. ಏನೋ ಆರಿಸಿದ್ರೆ ಜಾಸ್ತಿನೇ ಬರುತ್ತವೆ ನೋಡಿರಿ, ನಿಮ್ಗೆ ಕಾಣಿಸ್ತಿರ್ಬೋದು. ಎಷ್ಟು ತೆಗಿತೀನಿ ನೋಡಿರಿ ನೀವು. ನೋಡಿರಿ, ನಾನು ಇಷ್ಟು ಮುಗಿಸೋ ಹೊತ್ತಿಗೆ ನಾವು ಒಂಬತ್ತು ಗಂಟೆ ಆಯಿತು ಸ್ನೇಹಿತರೆ. ಇಲ್ಲಿಗೆ ನಾನು ಎಂಡ್ ಮಾಡೋಣ ಅನ್ಕೋತಾ ಇದ್ದೀನಿ. ಇವೆಲ್ಲ ಕ್ಲೀನ್ ಮಾಡಿಬಿಟ್ಟು ಊಟ ಕೊಡ್ತೀನಿ ಅವರಿಗೆ. ಮಾರ್ನಿಂಗ್ ಚಿಕನೇ ಇದೆ ಸ್ನೇಹಿತರೆ, ಇವಾಗ ಏನು ಮಾಡಿಲ್ಲ, ಅದೇ ಚಿಕನ್ ಊಟ ಕೊಡ್ತೀನಿ, ಊಟ ಮಾಡ್ತೀವಿ. ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಹೊಸದಾಗಿ ಯಾರ್ಯಾರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಂದು ಹಾಫ್ ಕೆ ಜಿ ತಂದ್ಕೊಂಡಿದ್ದೀನಿ ಸ್ನೇಹಿತರೆ, ಒಂದು ವಾರ ವಿಡಿಯೋ ಆಯ್ತವೆ ಅಂತ. ನೋಡಿರಿ, ಇಷ್ಟು ಇದರಲ್ಲಿ ಇನ್ನೂ ಹುಡುಕಿದ್ರೆ ಇನ್ನೂ ಸಿಗ್ತಾವೆ ಸ್ನೇಹಿತರೆ. ನಾನು ನಿಮಗೆ ಜಸ್ಟ್ ತೋರಿಸ್ಲಿಕ್ಕಷ್ಟೇ ತೋರಿಸ್ತಾ ಇದ್ದೀನಿ.
ವಾರವಿಡೀ ಮಾರ್ನಿಂಗ್ ಎದ್ದು ಅಡುಗೆ ಮಾಡ್ತೀನಲ್ಲ ಸ್ನೇಹಿತರೆ.
ಬೆಳಗ್ಗೆ ಏನು ಕ್ಲೀ ತೊಳೆಯೋದಕ್ಕಾಗಲ್ಲ ಅಂತ ಇವಾಗ ತೊಳೆದಿಟ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಇಷ್ಟು ಇಲ್ಲಿಗೆ ಲಾಗ್ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್ ಸ್ನೇಹಿತರೆ.